ಇಲ್ಲಿಂದು
ಬೀದರ್ ಸರ್.
ಹೇಳಿ ಅಮ್ಮ.
ಸರ್, ಮೇ ಏಳರಂದು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ವೋಟ್ ಮಾಡಬೇಕು ಅಂತ ವಿನಂತಿ ಸರ್.
ವೋಟ್ ಮಾಡ್ಬೇಕ್ರಿ?
ಹೌದು ಸರ್.
ಸಾಗರ್ ಖಂಡ್ರೆ ಅವ್ರಿಗೆ ಯಾಕೆ ವೋಟ್ ಹಾಕ್ಬೇಕ್ರಿ ಮೇಡಮ್?
ಸರ್, ಹೆಲ್ಪಿಂಗ್ ನೇಚರ್ ಇದೆ, ಬಡವರಿಗೆ ಹೆಲ್ಪ್ ಮಾಡ್ತಾರೆ ಸರ್.
ಈಗ ಈಜಿನ ತಕ ಪನ್ನಾಸ್ ವರ್ಷಲಿಂದ ಅವರೇ ರಾಜಕೀಯ ಮಾಡ್ಕೊಂಡು ಬಂದಾರಲ್ರಿ, ಏನ್ ಮಾಡ್ಯಾರ್ರಿ ಮೇಡಮ್?
ಒಳ್ಳೇದೇ ಮಾಡಿದ್ದಾರೆ ಅಲ್ವಾ ಸರ್, ಇಲ್ಲಿ ತನಕ ಏನು ಕೆಟ್ಟದಾಗಿದೆ ಸರ್?
ಈಗ ಭಗವಂತ ಖೂಬಾಗ ಕಂಪ್ಯಾರಿಸನ್ ಮಾಡಿದ್ರೆ ಅವರಿಗೆ ಅವರಿಗೆ ಏನ್ ಡಿಫ್ರೆನ್ಸ್ ಅದ ರೀ ಮೇಡಮ್?
ನಿಮಗೇನು ಅನಿಸುತ್ತೆ ಸರ್, ಏನು ಡಿಫ್ರೆಂಟ್ ಇರ್ಬೋದು?
ಈಗ ನಾವು ಸಾಮಾನ್ಯ ವ್ಯಕ್ತಿ ಇದ್ದೇವು, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಮತ ಹಾಕದ ಮತ ಹಾಕ್ತೇವು.
ಹಾಂ ಸರ್.
ಆದ್ರೂ ಕೂಡ ನಾವು ನೀವು ಭೀ ವಿಚಾರ ಮಾಡ್ಬೇಕಲ್ರಿ ಮೇಡಮ್, ನೀವು ಭೀ ವಿಚಾರ ಮಾಡ್ಬೇಕಲ್ಲ ಈಗ.
ಹೌದು ಸರ್, ಮಾಡಬೇಕು ಸರ್.
ಈಗ ಕ- ಸಾಗರ್ ಖಂಡ್ರೆ ಅವರಿಗೆ ಭಗವಂತ ಖೂಬಾ ಅವ್ರಿಗೆ ಕಂಪ್ಯಾರಿಸನ್ ಮಾಡಿದ್ರ ಯಾರು ಒಳ್ಳೆಯರು ಅನ್ನೋಂಥದ್ದು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ರಿ.
ಸರ್, ಸಾಗರ್ ಖಂಡ್ರೆ ಅವ್ರದ್ದು ಫಸ್ಟ್ ಟೈಮ್ ಅಲ್ವಾ ಇವಾಗೆ?
ಈಗ ಈಶ್ವರ್ ಖಂಡ್ರೆ ಇವ್ರದ್ದು ನಮ್ಮ ಭಗವಂತ ಖೂಬಾ ಅವರು ಕೂಡ ಈ ಹತ್ತು ವರ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಮೇಡಮ್? ಎರಡ್ ಸಾವಿರ ಹದಿನಾಲ್ಕಕ್ಕಿಂತ ಮೊದಲ ಈಗ ಎಷ್ಟು ಚೇಂಜಸ್ ಇದೆ ನೋಡ್ರಿ.
ಹೌದು, ಮಾಡಿದ್ದಾರೆ ಸರ್, ಇಲ್ಲ ಅಂತಿಲ್ಲ.
ಹ್ಮ್ ಹ್ಮ್
ಬಟ್ ಇವರು ತಾತ ಅಪ್ಪ ಎಲ್ಲ ಗೈಡ್ ಮಾಡಿರ್ತಾರೆ ಅಲ್ವಾ ಸರ್, ಒಂದು ಚಾನ್ಸ್ ಕೊಟ್ಟು ನೋಡ್ಬೋದು ಸರ್.
ಇಲ್ಲ ಮತ್ ಕೊಡರ್ರಿ ಅವ್ರಿಗೆ, ಯಾಕಂದ್ರೆ ಈಶ್ವರ್ ಖಂಡ್ರೆ ಅವ್ರಿಗೆ ಅವ್ರ ಮಗ ಅವ್ರಿಗೆ ಈಗ ಪಾಪ ಇನ್ನ ಸಣ್ಣವ್ರ ಅವ್ರು, ಇಪ್ಪತ್ತೈದು ವರ್ಷ ಏಜ್ ಅದ ಈಗ ಪಾಪ ಅಭಿವೃದ್ಧಿ ಈಗ
ಹಾಂ ಸರ್ ಸರ್ ಏಜ್ ಏಜ್ ಇಂಪಾರ್ಟೆಂಟ್ ಇಲ್ಲ ಸರ್, ಬುದ್ಧಿ ಇಂಪಾರ್ಟೆಂಟ್ ಅಲ್ವಾ ಸರ್?
ಈಗ ಅವ್ರು ಪಾರ್ಲಿಮೆಂಟ್ದಾಗ ಹೋಗಿ ಏನ್ ಮಾತಾಡ್ತಾರೆ ಹೇಳ್ರಿ. ಈಗ ಇವ್ರಿಗಂದ್ರ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಅದ ಪಾಪ, ಎಲ್ಲಿ ಕರಪ್ಷನ್ ಇಲ್ಲ ಏನಿಲ್ಲ. ಇವ್ರಿಗೆ ಆಲ್ರೆಡಿ ನೋಡ್ರಿ, ಬೀದರ್ದಾಗ ಒಂದೇ ಟ್ರೈನ್ ಇತ್ತು, ಈಗ ಹತ್ತು ಟ್ರೈನ್ ಆಗ್ಯಾವ, ರಾಷ್ಟ್ರೀಯ ಹೆದ್ದಾರಿ ಆಗ್ಯಾವ, ದುನಿಯಾ ಡೆವಲಪ್ಮೆಂಟ್ ಮಾಡ್ಯಾರ್ರಿ.
ಹೌದು ಸರ್, ಆಗಿದಾವೆ. ಹೌದು ಸರ್, ಮಾಡಿದ್ದಾರೆ ಸರ್.
ಇದೊಂದ್ ಸರಿ ಮೇಡಮ್ ನೀವು ಬಿ ಹೇಳ್ರಿ ಮೇಡಮ್ ಎಲ್ಲರಿಗೆ ಭಗವಂತ ಖೂಬಾ ಅವ್ರಿಗೆ ಹಾಕಂತ.
ಅಲ್ಲ ಸರ್, ಹತ್ತು ವರ್ಷದಿಂದ ಮಾಡ್ತಿರಲ್ಲ ಸರ್, ಇವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡ್ಬೋದಲ್ಲ ಸರ್. ಏಜ್ ಇಂಪಾರ್ಟೆಂಟ್ ಇಲ್ಲ ಸರ್, ಬುದ್ಧಿ ಇಂಪಾರ್ಟೆಂಟ್.
ಕೊಡರ್ರಿ ಮೇಡಮ್, ಪಾಪ ಅವ್ರಿಗೆ ಕೊಡರ್ರಿ. ಇಲ್ಲ, ಈಶ್ವರ್ ಖಂಡ್ರೆ ಅವ್ರಿಗೂ ಒಳ್ಳೆಯರ ಇಲ್ಲಂತಿಲ್ಲ, ಆದ್ರ ಅವ್ರಿಗೆ ಈಗ ಸಾಗರ್ ಖಂಡ್ರೆ ಅವ್ರು ಸಣ್ಣವ್ರ, ಮುಂದಿನ ಸಲ ಕೊಡರ್ರಿ ಮೇಡಮ್ ಅವ್ರಿಗೆ.
ಇವರು ಸಣ್ಣವ್ರಿದ್ದ ಸಲುವಾಗಿನಾ?
ಹಾ, ಏನ್ ಸಣ್ಣದದ ಪಾಪ ಅವ್ರಿಗೆ.
ಅದೇ ಹೇಳ್ತಿದ್ದೀನಿ ಸರ್, ಅದೇ ಹೇಳ್ತಿದ್ದೀನಿ ಸರ್, ಏಜ್ ಇಂಪಾರ್ಟೆಂಟ್ ಇಲ್ಲ ಸರ್, ಬುದ್ಧಿ ಇಂಪಾರ್ಟೆಂಟ್ ಅಲ್ಲ.
ಹಾ, ಹಿಂಗಂತ್ರಿ?
ಹೌದು ಸರ್, ನಾಲೆಜ್ ಇದೆ ಸರ್ ಅವ್ರಿಗೆ.
ಆದ್ರೆ ಇವ್ರಿಗೆ ಏನು ಏನ್ ಮಾಡ್ಯಾರ್ರಿ ಮೇಡಮ್? ಈಗ ಅವ್ರ ಅಪ್ಪೋರು ಅವ್ರ ಮುತ್ಯಾರ್ ಇರ್ಲಕ್ಕೆಲ್ಲ, ಅವ್ರ ಮುತ್ಯಾರ್ ಇರ್ಲಕ್ಕ ನಮ್ಮ ಮುತ್ಯಾರ್ ಹೇಳ್ತಿರು, ಅವ್ರ K S R T C ಮಂತ್ರಿ ಇದ್ದಾಗ ಟಿಕೆಟ್ ಸಮೇತ ಡೂಪ್ಲಿಕೇಟ್ ಮಾಡಿ ಕರಪ್ಷನ್ ಮಾಡ್ಯಾರಂತ. ಆಗಿನ ಹಿಡ್ದು ಕರಪ್ಷನ್ ಮಾಡ್ಕೊಂಡೇ ಬಂದಾರ ಮೇಡಮ್.
ಹೌದಾ ಸರ್?
ಮತ್ತೆ ಈಗ ಅವ್ರಿಗೆ ಯಾಕೆ ಹಾಕಾರ್ರಿ ಮೇಡಮ್? ಪೂರಾ ಎಲ್ಲಿ ನೋಡಿದ್ರ ಅವ್ರ ಕರಿಕಲ್ಲಿನ ಗಾಡಿನೇ ಕಟ್ಲತ್ತಾರ.
ಹಾಗೇನಾ ಸರ್? ನೋಡಿ ಸರ್, ಒಂದು ಚಾನ್ಸ್ ಕೊಟ್ಟು ನೋಡಿ ಸರ್.
ಇಲ್ಲ ಮೇಡಮ್, ನೀವು ಬಿ ನಮ್ ರಿಕ್ವೆಸ್ಟ್ ಅದ ಮೇಡಮ್, ನಿಮ್ ಓಟ್ ಸಮೇತ ಭಗವಂತ ಖೂಬಾ ಅವ್ರಿಗೆ ಹಾಕ್ರಿ ಮೇಡಮ್.
ಹೌದಾ?
ಹೌದು ಮೇಡಮ್, ದೇಶ ಅಭಿವೃದ್ಧಿಗಾಗ್ರಿ ಮೇಡಮ್.
ಓಕೆ.
ನರೇಂದ್ರ ಮೋದಿ ಅವರು ನೋಡ್ರಿ ಯಾವ ರೀತಿ ಕೆಲಸ ಮಾಡ್ತಾ ಇದಾರ.
ಹೌದು, ಮಾಡ್ತಿದ್ದಾರೆ ಸರ್, ಬಟ್ ಬಡವರಿಗೆ, ಹಳ್ಳಿ ಜನಕ್ಕೆ ಇದು ಬೆಟರ್ ಅನಿಸುತ್ತೆ ಸರ್.
ಎಲ್ಲ ಬೆಟರ್ ಅದ ಪಾಪ. ಈಗ ನೋಡ್ರಿ, ಅವ್ರ ನಾವು ದೇಶ ಕರೆಕ್ಟ್ ಆಗಿತ್ತು ಅಂತಂದ್ರೆ ನಾವೆಲ್ಲರೂ ಸುರಕ್ಷಿತವಾಗಿರ್ಲಕ್ಕ ಚಾನ್ಸ್ ಇರ್ತದಲ್ಲ. ಈಗ ಒಂದ್ ವೇಳೆ ದೇಶನೇ ನಾವು ಸುರಕ್ಷಿತವಾಗಿಲ್ಲ ಅಂತಂದ್ರ, ಹಾ, ನೀವು ಬಿ ಮೇಡಮ್ ನಿಮ್ಗೆಲ್ಲ ಪೇಮೆಂಟ್ ಕೊಟ್ಟು ಹೇಳತ್ತಿರ್ಬೇಕು.
ಹೌದೌದು ಸರ್, ನಿಮ್ಮ ಮಾತು ಕರೆಕ್ಟ್ ಇದೆ ಸರ್.
ನೀವು ಹೇಳಿದ್ರಿ ಬಿ ನೀವು ಖೂಬ್ ಅವ್ರಿಗೆ ಹಾಕ್ರಂತ ಹೇಳ್ರಿ.
ಹಾಗೆ ಹೇಗೆ ಮಾಡೋಕ್ಕಾಗುತ್ತೆ ಸರ್?
ಈಗ ಪೇಮೆಂಟ್ ಅವ್ರೇನ್ ಮನೇಲಿಂದ ಕೊಡ್ಲತ್ತಾರಲತ್ತೀರಿ, ಅವ್ರು ಬಿ ಕರಪ್ಷನ್ ಮಾಡೇ ಕೊಡ್ಲತ್ತಾರ ನಿಮಗ್.
ಹಾಂ, ಕೊಡ್ತಾರೆ ಸರ್, ಬಟ್ ಒಂದು ಚಾನ್ಸ್ ಕೊಟ್ಟು ನೋಡಬೇಕು ಅಂತ ಹೇಳಿ.
ಇಲ್ರಿ ಮೇಡಮ್, ಯಾ ನಾವೆಲ್ಲ ಕೊಡಲೇವೇನಿಲ್ಲ, ನಾವೆಲ್ಲ ಮೋದಿಗೆ ಹಾಕೋರಿದೇವ್ರಿ ಮೇಡಮ್. ನೀವೆಲ್ಲ ಎಲ್ಲರಿಗೆ ಹೇಳ್ರಿ ಮೋದಿಗೆ ಹಾಕ್ರಂತ. ಪಾಪ ನೀವು ಬಿ ಎಜುಕೇಟೆಡ್ ಕಾಣಿಸ್ತೀರಿ.
ಹಾಂ, ಓಕೆ ಸರ್, ಓಕೆ.